ಮೇಲೆ ಶಿಕ್ಷಣ ಕ್ಷೇತ್ರವನ್ನು ಸಂಪೂರ್ಣವಾಗಿ ಕಡೆಗಣಿಸಿದೆ. ಅನುದಾನ ಶಾಲಾ ಶಿಕ್ಷಕರು ಬಹಳ ಸಂಕಷ್ಟದಲ್ಲಿದ್ದಾರೆ. 2015ರ ನಂತರ ಖಾಲಿಯಾದ ಹುದ್ದೆಗಳನ್ನ ತುಂಬಿಕೊಳ್ಳಿಕ್ಕೆ ಸರ್ಕಾರ ಅವಕಾಶ ಕೊಡಲಿಲ್ಲ. ನಾವು ವಿಧಾನ ಪರಿಷತ್ನಲ್ಲಿ ಮೊನ್ನೆ ಗಲಾಟೆ ಮಾಡಿ ಆಗ್ರಹ ಮಾಡಿದ್ದೇವೆ, 20 ತನಕ ಖಾಲಿಯಾದ ಹುದ್ದೆಗಳನ್ನು ತುಂಬಿಕೊಳ್ಳೋಕೆ ಅವಕಾಶ ಕೊಡಬೇಕು. ಎರಡನೇದು, ಅನುದಾನ ಶಾಲಾ ಶಿಕ್ಷಕರಿಗೆ NPS ಇಲ್ಲ, OPS ಇಲ್ಲ. ಅವ್ರಿಗೊಂದು ಹೊಸ ಪೆನ್ಷನ್ ಪದ್ಧತಿಯನ್ನು ಕೊಡಬೇಕು, NPS ಕೊಡಬೇಕು ಅಂತ ಆಗ್ರಹ ಮಾಡ್ತಾ ಇದ್ದೇವೆ. ನಮ್ಮ ಕಾಲದಲ್ಲಿ, BJP ಕಾಲದಲ್ಲಿ 163 ದಿನ ಸ್ಟ್ರೈಕ್ ಮಾಡಿದಾಗ ನಾನೇ ನಾಗೇಶ್ ಅವ್ರಿಗೆ ಕರ್ಕೊಂಡೋಗಿ ಮೀಟಿಂಗ್ ಮಾಡಿ, ನಾನು ಚಿದಾನಂದ ಗೌಡರು ಎಲ್ಲ ಸೇರಿ ಮೀಟಿಂಗ್ ಮಾಡಿ ಒಂದು ಸಮಿತಿ ರಚನೆ ಮಾಡಿದ್ದೇವೆ. ಈ ಸಂಘದ ಜೊತೆ ಮೀಟಿಂಗು ಮಾಡಿಸಿದ್ದೇವೆ. ಹಾಗಾಗಿ ಅದು ರಿಪೋರ್ಟ್ ವರದಿಯನ್ನು ಬೇಗ ತರಿಸ್ಕೊಂಡು ಅವರಿಗೆ NPS ಅನ್ನು ಕೊಡುವ ವ್ಯವಸ್ಥೆ ಆಗಬೇಕು ಅನ್ನೋ ಆಗ್ರಹವನ್ನು ಮಾಡ್ತಾ ಇದ್ದೇನೆ. ಮೂರನೇದಾಗಿ, ಮಾನ್ಯತೆ ನವೀಕರಣಕ್ಕೆ ಸಂಬಂಧಪಟ್ಟಂತೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಗೊಂದಲಗಳಿದೆ. BEO, DD ಕಚೇರಿಗಳಲ್ಲಿ, ಕೇಂದ್ರ ಶಿಕ್ಷಣ ಕಚೇರಿಗಳಲ್ಲಿ ಎಲ್ಲ ಕಡೆಯೂ ರೇಟ್ ಜಾಸ್ತಿ ಆಗೋಗಿದೆ ಇವಾಗ. ನಮ್ಮ ಮಾನ್ಯತೆ ನವೀಕರಣಕ್ಕೆ ಹೊಸದಾಗಿ ಬಿಲ್ಡಿಂಗ್ ಸೇಫ್ಟಿ ಮತ್ತು ಫೈರ್ ಸೇಫ್ಟಿ ಎರಡು ಮುಂದೆ ಇಟ್ಕೊಂಡು ಇವಾಗ ದರಗಳು ಜಾಸ್ತಿ ಬೆಳೆಸ್ಬಿಟ್ಟವ್ರೆ. ಇದನ್ನು ಕಡಿವಾಣ ಹಾಕಬೇಕು. ಒಂದು ಸಲ ಮಾನ್ಯತೆ ನವೀಕರಣ ಮಾಡಿದರೆ 10 ವರ್ಷಕ್ಕೆ ಮಾಡಬೇಕು. KIT ಆದೇಶ ಇದೆ, ಹೈಕೋರ್ಟ್ ಆದೇಶ ಇದೆ. 10 ವರ್ಷಕ್ಕೆ ಒಂದೇ ಸಲ ಮಾನ್ಯತೆ ನವೀಕರಣ ಮಾಡಬೇಕು. ಪ್ರತಿ ವರ್ಷ ಆಗಲಿ, 2 ವರ್ಷಕ್ಕೆ ಒಂದ್ಸಲ ಆಗಲಿ, 5 ವರ್ಷಕ್ಕೆ ಒಂದ್ಸಲ ಮಾಡಬಾರ್ದು. ಹಾಗಾಗಿ ಮಾನ್ಯತೆ ನವೀಕರಣದ ಗೊಂದಲವನ್ನು ನಿವಾರಣೆ ಮಾಡಬೇಕು ಅನ್ನೋ ಆಗ್ರಹವನ್ನು ಮಾಡ್ತಾ ಇದ್ದೇನೆ. ಬಹಳ ಮುಖ್ಯವಾಗಿ ಶಿಕ್ಷಕರಿಗೆ 7ನೇ ವೇತನ ಆಯೋಗದ ವರದಿಯನ್ನು ಜಾರಿಗೊಳಿಸಬೇಕು ಅನ್ನೋ ಆಗ್ರಹವನ್ನು ಮಾಡಿ, ಶಿಕ್ಷಣ ಕ್ಷೇತ್ರವನ್ನು ಉಚಿತ ಶಿಕ್ಷಣ ಗ್ಯಾರಂಟಿಯನ್ನಾಗಿ ಸರ್ಕಾರ ಕನ್ವರ್ಟ್ ಮಾಡಬೇಕು. 5 ಗ್ಯಾರಂಟಿಗಳನ್ನು ಕೊಟ್ಟು ಬೆಂತಟ್ಕೊಳ್ತಾ ಇದೆ, ಎಲ್ಲ ಗ್ಯಾರಂಟಿ ಕೊಟ್ಬಿಟ್ಟಿದ್ದೀವಿ ಅಂತ. ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೇನೆ, ಶಿಕ್ಷಣದ ಗುಣಾತ್ಮಕ ಉಚಿತ ಶಿಕ್ಷಣದ ಗ್ಯಾರಂಟಿಯನ್ನು ಸರ್ಕಾರ ಕೊಡಬೇಕು ಅನ್ನೋ ಆಗ್ರಹವನ್ನು ಮಾಡ್ತಾ ಇದ್ದೇನೆ. MLC election contest ಮಾಡ್ತಾ ಇದ್ದೇನೆ, BJP ಅಭ್ಯರ್ಥಿ ಕಂಟೆಸ್ಟ್ ಮಾಡ್ತಾ ಇದ್ದೇನೆ. 3 ಬಾರಿ ನನ್ನ ಗೌರವಾನ್ವಿತ ಮತದಾರ ಬಂಧುಗಳು ನನಗೆ ಆಶ್ರಯ ಕೊಟ್ಟಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ, ಗೆಲ್ಲಿಸಿದ್ದಾರೆ. ಮತ್ತೊಮ್ಮೆ ಗೆಲ್ಲಿಸಬೇಕು ಅಂತ ನನ್ನ ಎಲ್ಲ ಮತದಾರರಿಗೆ ತಮ್ಮ ಮುಖಾಂತರ ಮನವಿ ಮಾಡ್ಕೊಂಡು ಕೇಳ್ತಾ ಇದ್ದೇನೆ. ನನಗೆ ವಿಶ್ವಾಸ ಇದೆ, ಈ ಬಾರಿಯೂ ನನ್ನ ಅತ್ಯಂತ ಹೆಚ್ಚಿನ ಮತಗಳಿಂದ ಗೆಲ್ಲಿಸಿಕೊಡ್ತಾರೆ ಅನ್ನೋ ವಿಶ್ವಾಸ 100ಕ್ಕೆ 100 ಭಾಗ ಇದೆ.